ನಮಸ್ಕಾರ ರೀ, ನೀವು ನೋಡಾಕತ್ತೀರಿ K K two news, ನಾನು ಶ್ರೀನಿಧಿ.
ಬಾಗಲಕೋಟೆ ಜಿಲ್ಲೆಯ ಅಮೀನಗಡ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಮೂಗನೂರು ಗ್ರಾಮದಲ್ಲಿ ಜನಸಂಪರ್ಕ ಸಭೆ ನಡೆಸಲಾಯಿತು. ಜಿಲ್ಲಾಧಿಕಾರಿಗಳಾದ ಕೆಎಂ ಜಾನಕಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಮರನಾಥ್ ರೆಡ್ಡಿ, ಜಿಲ್ಲಾ ಪಂಚಾಯತ್ ಸಿಇಒ ಶಶಿಧರ್ ಕುರೇರ್ ಹಾಗೂ ಪಿಎಸ್ಐ ತಾಲೂಕು ಮಟ್ಟದ ವಿವಿಧ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ Sharanagouda Kandakur, K K two news.
ಪ್ರತಿ ತಿಂಗಳ ನಾವು ಐವತ್ತರಿಂದ ಅರವತ್ತು ಗ್ರಾಮ ಆಯ್ಕೆ ಮಾಡಿಕೊಂಡು ಒಂದು ದಿನ ನಾವು ಪೊಲೀಸವರು ರಾತ್ರಿ ಆ ಗ್ರಾಮದಲ್ಲಿ ವಾಸ ವಾಸ ಮಾಡ್ತೀವಿ. ಸೊ ಇದಕ್ಕೆ ನಾವು ನಿಮ್ಮದು ಏನು ಸಮಸ್ಯೆ ಇದೆ, ಪೊಲೀಸ್ ಇಲಾಖೆಯಿಂದ ಸಮಸ್ಯೆ ಇರ್ಬೋದು, ರೆವಿನ್ಯೂಯಿಂದ ಸಮಸ್ಯೆ ಇರ್ಬೋದು, ಮತ್ತು ಜಿಲ್ಲಾ ಪಂಚಾಯಿತಿ ಕಡೆಯಿಂದ ಇರ್ತಕ್ಕಂಥದ್ದು ತಮ್ಮದು ಏನು ಸಮಸ್ಯೆ ಅಂತ ನಮಗೆ ಹೇಳಿದ್ರೆ ಮುಕ್ ಮುಕ್ತವಾಗಿ ಮಾತಾಡಿ. ಮುಖ್ಯವಾಗಿ ನಮ್ಮ ಬಂದಿರತಕ್ಕಂಥ ಹಿರಿಯ ತಾಯಂದ್ರಲ್ಲಿ ಅಕ್ಕಂದ್ರಲ್ಲಿ ಕೇಳ್ಕೊಂತೀನಿ, ತಾವು ಎಲ್ಲಿ ಕೂಡ ಆಫೀಸಿಗೆ ನಾವು ಒಂದು ದಿನ ವಾಸ ಮಾಡೋಣ ಅಂತ ಅವರು ಗ್ರಾಮದಲ್ಲಿ ಅಂತ ಇದ್ದೀವಿ. ಮತ್ತು ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಏರಿಯಾಕ್ಕೂ ನಾವು ವಿಸಿಟ್ ಕೊಡ್ತೀವಿ. ಮತ್ತು ಬಹುಮುಖ್ಯವಾಗಿ ಎಲ್ಲಿ ದಲಿತ ಕಾಲೋನೀಸ್ ಇರುತ್ತೆ, ಅವ್ರದ್ದೇನು ಸಮಸ್ಯೆ ಇದೆ, ಏನು ತೊಂದರೆ ಇರುತ್ತೆ ಅಂಬಂದದ್ದು ನಾವು ಕಣ್ಣಾರೆ ಕಾನೂನಾತ್ಮಕವಾಗಿ ನಾವು ಸಮಸ್ಯೆಯನ್ನ ಬಗೆಹರಿಸ್ಕೊಡೋಣ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಏನು ಸಮಸ್ಯೆ ನಿಮ್ದು ಊರಲ್ಲಿ ಏನಿದೆ ಅಂಬುದು.
ದಾರಿ ಇದಾವ
ಅಲ್ಲ, ಒಂದು ಗಾಡಿ ಹೋಗೋಷ್ಟು ಇದಾವ ಅಥವಾ ಇಲ್ಲ? ಪಕ್ಕ ಪಕ್ಕದ ಒತ್ತುವರಿ ಮಾಡ್ಕೊಂಡಿದಾವ ಅಥವಾ ಹೆಂಗ ದಾರಿ?
ಹತ್ತು ವರ್ಕ್ ಇವ್ರು ತೊಗೊಂಡ್ರೆ ಪಿ ಆರ್ ಡಿಂದ ಒಂದು ಮೂರು ಎಲ್ಲ ನಿಮ್ಮ ಥರನೇ ಎಲ್ಲ ಬೇಕಾದಂಥ ರೋಡ್ಗಳು ನಿಮ್ಮದು ಮತ್ತು ಮೂರು ಹಳ್ಳಿಗಳದ್ದು ಸೇರಿ ತೊಗೊಂಡಾರೆ. ಏನು ಬೇಡಿಕೆ ಇದೆ ಕೊಡಿ. ನೀವು ಈಗ ಯಾವ ರೀತಿ ನಾವು ಸಭೆ ಮಾಡ್ತಾ ಇದೀವಿ, ನೀವು ಗ್ರಾಮ ಸಭೆಗೆ ಭಾಗವಹಿಸ್ಬೇಕು, ಗ್ರಾಮ ಸಭೆದಲ್ಲಿ ನಿಮ್ಮ ವಿಷಯನ ಮಂಡಿಸ್ಬೇಕು, ಅಲ್ಲಿ ಅದನ್ನ ನಮೂದು ಮಾಡಬೇಕು, ಪ್ರಸ್ತಾವನೆ ನಮಗೆ ಕಳಿಸ್ಬೇಕು. ಅದನ್ನ ಅದನ್ನ ನೀವು ದಯವಿಟ್ಟು ಯಾವ ಇಂಥ ಬಿಟ್ಟು ಹೋಗಿದಾವ ಈ ಫೆಬ್ರವರಿ ಮಾರ್ಚಲ್ಲಿ ನಾವು ಮತ್ತೆ ಕ್ರಿಯಾಯೋಜನೆ ಮಾಡ್ತೀವಿ ನರೇಗಾದ ಮುಂದಿನ ವರ್ಷದ ಅಂತ ಸೇರಿಸಿ ಕಾಸ ಪಿ ಡಿ ಒ ಮುಖಾಂತರ ಕಳಿಸ್ಕೊಡ್ತೀವಿ. ಮುಳ್ಕಟ್ಟಿ ಕ್ಲಿಯರ್ ಮಾಡಿಕೊಡ್ತಾರ. ಮತ್ತು ಅವ್ರು ಹೇಳೋದು ಇನ್ನೂ ಯಾವ್ದಾರ ಅಂತ ರೋಡ್ಗಳಿದ್ರೆ ತಗೊಂಡು ಕಾಸು ಮಾಡಿ. ಮನೆ ಕನೆಕ್ಷನ್ ಕೊಟ್ಟಾರ, ಓವರ್ ಟ್ಯಾಂಕ್ ಎಷ್ಟು ನೀರು ಐತಿ, ಎಷ್ಟು ದಿವ್ಸಕ್ಕೊಮ್ಮೆ ಬಿಡ್ತಾರ, ಏನು ಸಮಸ್ಯೆ ಇದೆ ಅಂತ ಅದ್ರ ಬಗ್ಗೆ ಯಾರಾದ್ರೂ ಒಬ್ರು ಬೆಳಕು ಚೆಲ್ಬೇಕು.
ಸರ್ ಆಗ್ಬೇಕು ಸರ. ಅದನ್ನ ಏನಾಗೈತ್ರಿ, ಇಲ್ಲೆಲ್ಲ ಜೆ ಜೆ ಎಂಬುದು ಆಲ್ರೆಡಿ ಮುಗ್ದ ಸರ. ಇನ್ನೂ ಸ್ವಲ್ಪ ಅದು ಹೆಚ್ಚುವರಿ ಅದನ್ನ ನೀವು ಮಾಡಿಕೊಡ್ಬೇಕು ಸಾಹೇಬ್ರೆ. ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಬರುತ್ತೆ ಸಾಹೇಬ್ರೆ. ಅದನ್ನ ಮಾಡಿಕೊಟ್ರೆ ನಮ್ಗೆ ಎಲ್ರಿಗೆ ಅನುಕೂಲ ಆಗತ್ತಂತ ನಾವು.
ಸುದ್ದಿ ಇಷ್ಟ ಅದು ಅಂದ್ರ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತ್ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತ್ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲಾರ್ಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.